ಹಾವೇರಿ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣದ ಎಸ್ಐಟಿ ತನಿಖೆಯ ವರದಿಯನ್ನ ನಡೆಸುತ್ತಿದ್ದ ಸ್ವತಂತ್ರ ಪತ್ರಕರ್ತರ ಮೇಲೆ ಗೂಂಡಾವರ್ತನೆಯನ್ನ ಖಂಡಿಸಿ ನಿಷ್ಪಕ್ಷಪಾತ ತನಿಖೆಗೆ ಒತ್ತಾಯಿಸಿ ಸೌಜನ್ಯ, ಪದ್ಮಲತಾ, ವೇದವಲ್ಲಿ ಸೇರಿದಂತೆ ಇನ್ನಿತರ ಅಸಹಜ ಸಾವುಗಳ ಪ್ರಕರಣವನ್ನು ಎಸ್ಐಟಿ ತನಿಖೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ಮತ್ತು ಗುತ್ತಲದ 9ನೇ ತರಗತಿಯ ವಿದ್ಯಾರ್ಥಿನಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಶಿಕ್ಷಕನ ಮೇಲೆ ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ಎಫ್ಐ, ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ, ಸಮಾನ ಮನಸ್ಕ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ನಗರದ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕೆಎಸ್ಡಿಎಫ್ ಮುಖಂಡರಾದ ತಿಪ್ಪೇಸ್ವಾಮಿ ಹೊಸಮನಿ, ಬಿಎಸ್ಎಸ್ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಿ, ಎಸ್ಎಫ್ಐ ಮುಖಂಡರಾದ ಹಜರತ್ ಬಿ ಮಾತನಾಡಿದರು.
ಇವತ್ತಿನ ದಿನ ಈ ಒಂದು ರಾಜ್ಯದೊಳಗ ಅನೇಕ ಪ್ರಕರಣಗಳು ನಡೀತಾನೆ ಇವೆ. ಇದನ್ನ ಬಂದ್ ಮಾಡಾಕ ಸರ್ಕಾರ ಬದ್ಧ ಆಗ್ಬೇಕಾಗ್ತದೆ. ಅದಕ್ಕೆ ಸರ್ಕಾರ ಬದ್ಧ ಆತಂದ್ರ ಈ ಪ್ರಕರಣಗಳು ನಡೀಲಾರ್ದಂಗೆ ಆಗ್ತದೆ. ಇದಕ್ಕೆ ಸಮಾಜನೂ ಸ್ವಲ್ಪ ಅದಕ್ಕೆ ಸಪೋರ್ಟ್ ಕೊಡ್ಬೇಕಾಗ್ತದೆ. ಸಮಾಜ, ಆಮೇಲೆ ಪೊಲೀಸ್ನವರು ಹಾಗೂ ಶಿಕ್ಷಕರು, ಆಮೇಲೆ ರೈತರು ಮತ್ತು ಕಾರ್ಮಿಕರು ಎಲ್ಲರೂ ಸೇರಿ ನಾವು ಒಗ್ಗಟ್ಟಾಗಿ ಈ ಒಂದು ಪ್ರಕರಣಗಳು ನಡೆಯದ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗ್ತೈತಿ. ಇದನ್ನ ನೋಡ್ಕೊಂಡಾಗ ನಾವು ಇದನ್ನ ತಡೆಗಟ್ಟಬೇಕು. ಅದಕ್ಕಾಗಿ ಅನೇಕ ಮಹಿಳೆಯರ ಮೇಲೆ ಪ್ರಕರಣಗಳು ಪದೇ ಪದೇ ಆಗ್ತಾ ಇದೆ, ದೌರ್ಜನ್ಯಗಳು ಆಗ್ತಾ ಇದಾವೆ. ಆ ಕೋರ್ಟಿಂದ ಈಗ ಹೈಕೋರ್ಟ್ನಲ್ಲಿ ಈಗ ಪ್ರಕರಣ, ಆದ್ರೆ ರಾಜಕಾರಣಿಗೆ ಅನೇಕ ದಾರಿಗಳಿರ್ತವೆ. ಆದ್ರೆ ಇದು ಮಾಡಿದ ಈಗ ಅನೇಕ ಈ ಒಂದು ನೋವನ್ನ ಅನುಭವಿಸುವಂತ ಮಹಿಳೆಯರಿರ್ಬೋದು, ಬಾಲಿಕೆಯರಿರ್ಬೋದು, ಇದಕ್ಕೆ ನ್ಯಾಯ ಒದಗಿಸಿ ಕೊಡ್ಬೇಕಂತಂದು ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಇರ್ಬೋದು ಅಥವಾ ಗೃಹ ಮಂತ್ರಿ ಆದಂತ ಪರಮೇಶ್ವರ್ ಸಾಹೇಬ್ರಲ್ಲಿ ಇರ್ಬೋದು, ನಾವು ಎಸ್ಎಫ್ಐ ಅನೇಕ ಸಂಘಟನೆಗಳ ಪರವಾಗಿ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಈ ದೇಶಕ್ಕೆ ಸ್ವತಂತ್ರ ಬಂದು 79 ತುಂಬ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ದೇಶದಲ್ಲಿ ಇವತ್ತು ಕೂಡ ಹೆಣ್ಣು ಮಕ್ಕಳ ಮಾನಹರಣ ಆಗ್ತಾ ಇದೆ, ಪ್ರಾಣಹಾನಿ ಆಗ್ತಾ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಲ್ಲೆ ಆಗ್ತಾ ಇದೆ. ಯಾವ ಧರ್ಮಸ್ಥಳ ಅಂದ್ರೆ ಇವತ್ತು ಇಡೀ ನಾಡು ಅತ್ಯಂತ ಪುಣ್ಯದ ಸ್ಥಳ ಅಂತ ಭಾವಿಸ್ತಾ ಇತ್ತು. ಅಂತಹ ಸ್ಥಳದಲ್ಲಿ ಇವತ್ತು ಕುಮಾರಿ ಸೌಜನ್ಯ ಅಂತಕ್ಕಂಥ ವಿದ್ಯಾರ್ಥಿನಿ ಇವತ್ತು 2012ರಲ್ಲಿ ಅತ್ಯಾಚಾರಕ್ಕೊಳಗಾಗಿ ಕೊಲೆ ಆಗ್ತಾಳೆ. 1980ರ ದಶಕದಲ್ಲಿ ವೇದವಲ್ಲಿ, ಪದ್ಮಲತಾ ಅಂತಕ್ಕಂಥ ಮಹಿಳೆಯರು ನಿಗೂಢವಾಗಿ ಕಣ್ಮರೆ ಆಗ್ತಾರೆ.
ಆನೆ ಮಾವುತ ನಾರಾಯಣ ಇವತ್ತು ಇದ್ದಕ್ಕಿದ್ದಂತೆ ಕಣ್ಮರೆ ಆಗ್ತಾರೆ. ಯಾಕೆ ಧರ್ಮಸ್ಥಳ ಅಂತಕ್ಕಂಥ ಪ್ರದೇಶದಲ್ಲಿ ಈ ರೀತಿ ಆಗ್ತಾ ಇದೆ? ಅಲ್ಲಿ ಭಕ್ತಿಗೆ, ಭಾವಕ್ಕೆ, ಶ್ರದ್ಧಾ ಕೇಂದ್ರಕ್ಕೆ ಬದಲಾಗಿ ಇವತ್ತು ಭೂಮಿಯ ಮಾಫಿಯಾ ಏನ್ ನಡೀತಾ ಇದೆ, ಅದರ ಭಾಗವಾಗಿ ಕೊಲೆಗಳು ನಡೀತಾ ಇದಾವ. ಇಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಎಲ್ಲ ನಡೀತಾ ಇದೆಯಾ? ಇದೆಲ್ಲವೂ ಕೂಡ ಪ್ರಶ್ನೆ ಮಾಡಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ಏನು ಅಸಹಜವಾಗಿ ಸಾವುಗಳನ್ನು ಏನಾಗಿದಾವೋ, ಹಲವಾರು ಶವಗಳನ್ನು ನಾನು ಕೂತಿದ್ದೇನೆ, ಆ ಜಾಗವನ್ನು ತೋರಿಸ್ತೇನೆ ಅಂತ ಹೇಳಿ ಇವತ್ತು ಒಬ್ಬ ವ್ಯಕ್ತಿ ಮುಂದೆ ಬಂದಿದ್ದಾರೆ ಸಾಕ್ಷಿಯಾಗಿ. ಆ ವಿಷಯಕ್ಕಾಗಿ ಇವತ್ತು ಸರ್ಕಾರ SIT ಅನ್ನ ರಚನೆ ಮಾಡಿದೆ. ತುಂಬಾ ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಇಡೀ ರಾಜ್ಯದ ಹಲವಾರು ಸಂಘಟನೆಗಳು ಪ್ರಗತಿಪರ ಮನಸ್ಸು ಹೋರಾಟ ಮಾಡಿದ್ರ ಭಾಗವಾಗಿ, ಮಹಿಳಾ ಆಯೋಗ ಒತ್ತಾಸೆ ಆಯಿತು ಅನ್ನೋ ಭಾಗವಾಗಿ SIT ರಚನೆ ಆಗಿದೆ. ಇವತ್ತು 13 ಸ್ಪಾಟ್ ಅನ್ನು ಗುರುತಿಸಿದ್ದಾರೆ. ಕೆಲವು ಭಾಗಗಳಲ್ಲಿ ಮೂಳೆಗಳು, ಬಟ್ಟೆಗಳು, ತಲೆಬುರುಡೆ ಎಲ್ಲವೂ ಕೂಡ ಸಿಗ್ತಾ ಇದ್ದಾವು. ಕೆಲವರಿಗೆ ಸತ್ಯ ಹೊರ ಬರುತ್ತೆ ಅಂತಕ್ಕಂಥ ಭಯ ಕಾಡ್ತಿರ್ಬೋದು. ಅದರ ಭಾಗವಾಗಿನೇ ನಿನ್ನೆ ಏನು ರಜತ್ ಅಂತಕ್ಕಂಥ ಬಿಗ್ ಬಾಸ್ ಪ್ರತಿ ಪಾಂಗಳದ ಸೌಜನ್ಯ ಮನೆಗೆ ಭೇಟಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಅವ್ರನ್ನ ಮಾತಾಡಿಸ್ಲಿಕ್ಕೆ ಇವತ್ತು ಸ್ವತಂತ್ರ ಮಾಧ್ಯಮದ ಯೂಟ್ಯೂಬರ್ಗಳು, ವರದಿಗಾರರು ಅವರ ಅಭಿಪ್ರಾಯ ಕೇಳಲಿಕ್ಕೆ ಹೋದಾಗ ಅಲ್ಲಿರ್ತಕ್ಕಂತಹ ಸ್ಥಳೀಯರು ಅಂತಕ್ಕಂಥ ವೇಷ ಬಂದಿರ್ತಕ್ಕಂಥವ್ರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಅಲ್ಲರಿ, ಒಬ್ಬ ಮಹಿಳೆಯ, ಒಬ್ಬ ಹೆಣ್ಣು ಮಗಳ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಅವ್ರ ಮನೆಗೆ ಭೇಟಿ ಕೊಡ್ತಕ್ಕಂಥದ್ದು ಇದು ಯಾವ ಶ್ರದ್ಧಾ ಭಕ್ತಕ್ಕೆ ಅಲ್ಲಿ ವಿರೋಧ ಆಗ್ತಾ ಇದೆ? ಯಾರ ಹೆಸರಿಗೆ ಮಸಿ ಬರ್ತಕ್ಕಂಥ ಕೆಲಸ ಅಲ್ಲಿ ಆಗ್ತಾ ಇದೆ? ಇದನ್ನ ನಾಡಿನ ಪ್ರಜ್ಞಾವಂತರು ಗಮನಿಸ್ತಾ ಇದ್ದಾರೆ. ಇವತ್ತು
ಇವತ್ತು ಗುಂದಲದಲ್ಲಿ ಶಿಕ್ಷಕರೇ ವಿದ್ಯಾರ್ಥಿಗಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯವನ್ನ ಎಸಗಿದ್ದಾರೆ. ಇದು ತೀರಾ ಖಂಡನೀಯ. ಶಿಕ್ಷಕರಂದ್ರೆ ದೇವರಂತ ನಾವು ಭಾವಿಸ್ಕೊಂಡು ಶಿಕ್ಷಕರು ನಮ್ಮ ಜೀವನವನ್ನ ರೂಪಿಸ್ತಾರೆ, ಭವಿಷ್ಯವನ್ನ ಕಟ್ಟುತ್ತಾರೆ ಅನ್ನೋ ನಂಬಿಕೆಯಲ್ಲಿ ಪಾಲಕರು ಮಕ್ಕಳನ್ನ ಶಾಲೆಗಳಿಗೆ ಕಳಿಸಿದ್ರೆ ಇಂಥ ಶಿಕ್ಷಕರು ತಮ್ಮ ಆಸೆಗಾಗಿ, ತಮ್ಮ ಕಾಮಕ್ಕಾಗಿ ವಿದ್ಯಾರ್ಥಿಗಳನ್ನ ಬಳಸ್ಕೊಳ್ತಿರೋದು ತೀರಾ ಖಂಡನೀಯ. ವಿದ್ಯಾರ್ಥಿನಿಗಳಿಗೆ ರಕ್ಷಣೆ ಒದಗಿಸ್ಬೇಕು, ಜೊತೆಗೆ ಅಂತ ಶಿಕ್ಷಕರಿಗೆ ಕಠಿಣ ದಂಡ ಶಿಕ್ಷೆ ಆಗ್ಬೇಕಂತ ನಾನು ಆಗ್ರಹಿಸ್ತೀನಿ.